ದಿವಂಗತ ಶಿಕ್ಷಕ ವಿನೋದ್ ಬಾಬುರವರ ಎರಡನೇ ವರ್ಷದ ಪುಣ್ಯ ಸ್ಮರಣಾರ್ಥ ರಕ್ತದಾನ ಶಿಬಿರ ಮತ್ತು ಉತ್ತಮ ಶಿಕ್ಷಕರಿಗೆ ಸನ್ಮಾನ. ದಿವಂಗತ ಶಿಕ್ಷಕ ವಿನೋದ್ ಬಾಬುರವರ ಎರಡನೇ ವರ್ಷದ ಪುಣ್ಯ ಸ್ಮರಣಾರ್ಥ ತಾಲೂಕು ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘ ಹಾಗೂ ಶಿಕ್ಷಕರ ವೃಂದದಿಂದ KGF ನಗರದ ಸರ್ಕಾರಿ ಬಾಲಕಿಯರ ಪ್ರೌಢಶಾಲೆಯಲ್ಲಿ ಪುಣ್ಯ ಸ್ಮರಣೆ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಶಿಕ್ಷಕರ ಸಂಘದ ಮೂಲಕ ಶಿಕ್ಷಕರ ಹಿತಾಸಕ್ತಿ ಕಾಪಾಡಲು ಹಗಲು ರಾತ್ರಿ ಎನ್ನದೇ ಶ್ರಮಿಸಿದ ಅಜಾತಶತ್ರು ದಿವಂಗತ ವಿನೋದ್ ಬಾಬುರವರ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ಸಲ್ಲಿಸಿದ ಶಿಕ್ಷಕರು ಗೌರವ ಸೂಚಿಸಿದರು. ಈ ವೇಳೆ ವಿನೋದ್ ಬಾಬುರವರ ಸ್ಮರಣಾರ್ಥ ಶ್ರೀ ರಮಣ ಮಹರ್ಷಿ ವೃದ್ಧಾಶ್ರಮದಲ್ಲಿ ಅನ್ನದಾನ ಮತ್ತು ಸ್ವಯಂ ಪ್ರೇರಿತ ರಕ್ತದಾನ ಶಿಬಿರವನ್ನ ಆಯೋಜಿಸಲಾಗಿತ್ತು. ನಂತರ ಕ್ಲಸ್ಟರ್ ಮಟ್ಟದಲ್ಲಿ ಉತ್ತಮ ಸೇವೆ ಸಲ್ಲಿಸಿದ ಶಿಕ್ಷಕರನ್ನ ಗುರುತಿಸಿ ಸನ್ಮಾನಿಸಲಾಯಿತು. ಇದೇ ಸಂದರ್ಭದಲ್ಲಿ ರಾಜ್ಯ ಮಟ್ಟದ ಅಪರ್ಣ ನಿರೂಪಣಾ ಪ್ರಶಸ್ತಿಗೆ ಭಾಜನರಾದ ಶಿಕ್ಷಕಿ KGF ಗೀತಾರವರಿಗೆ ವಿಶೇಷವಾಗಿ ಸನ್ಮಾನಿಸಿ ಅಭಿನಂದನೆ ಸಲ್ಲಿಸಲಾಯಿತು. ಈ ಕಾರ್ಯಕ್ರಮದಲ್ಲಿ ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷ ನರಸಿಂಹಮೂರ್ತಿ, ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘ ಹಾಗೂ ಇತರ ವೃಂದ ಸಂಘಗಳ ಪದಾಧಿಕಾರಿಗಳಾದ ರವಿಚಂದ್ರ ನಾಯ್ಡು, ಕೃಷ್ಣಮೂರ್ತಿ, ತೂಕಲ್ ಶ್ರೀನಿವಾಸ್, ಅಶ್ವಥ್, ಪಿವಿ ಶ್ರೀನಿವಾಸ್, ಸುರೇಶ್ ಕುಮಾರ್ ಸೇರಿದಂತೆ ಹಲವು ಶಿಕ್ಷಕರು ಭಾಗವಹಿಸಿದ್ದರು.
ಈ ವರ್ಷಕ್ಕೆ ವಿನೋದ್ ಬಾಬು ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ KGF ತಾಲೂಕಿನ ಅಧ್ಯಕ್ಷರು ನಮ್ಮನ್ನಾಗಲಿ ಎರಡು ವರ್ಷಗಳಾಗ್ತಾ ಇದೆ. ಆದ್ರೂ ಕೂಡ ಅವರನ್ನ ನೆನೆಸ್ಕೊಳ್ಳೇಬೇಕು, ಅವರ ಹಾದಿಯಲ್ಲಿ ನಾವೆಲ್ಲರೂ ಕೂಡ ನಡೆಯಲೇಬೇಕು, ಶಿಕ್ಷಕರಿಗೆ ಸೇವೆಯನ್ನ ಮಾಡಲೇಬೇಕು ಅಂತಕ್ಕಂಥ ದೃಷ್ಟಿಯನ್ನು ಇಟ್ಕೊಂಡು ಈ ದಿನ ಇವತ್ತು ಅವರ ಪುಣ್ಯ ಸ್ಮರಣೆಯ ನಿಮಿತ್ತ ಇವತ್ತು ಅನಾಥಾಶ್ರಮಕ್ಕೆ ಊಟವನ್ನು ಕೊಡೋದು ಮತ್ತು ಉತ್ತಮ ಶಿಕ್ಷಕರನ್ನು ಗುರುತಿಸಿ ಸನ್ಮಾನವನ್ನು ಮಾಡ್ತಕ್ಕಂಥದ್ದು ಮತ್ತು ಕ್ಲಸ್ಟರ್ಗೆ ಒಬ್ಬ ಶಿಕ್ಷಕರನ್ನ ಮತ್ತೆ ವಿನೋದ್ ಬಾಬು ಅವರ ಒಂದು ಸ್ಮರಣಾರ್ಥ ಅವರನ್ನ ಗುರುತಿಸಿ ಅವರ ಒಂದು ಸೇವೆಯನ್ನ ಶ್ಲಾಘಿಸಿ ಮತ್ತು ಎಲ್ಲ ಉತ್ತಮ ವ್ಯವಸ್ಥೆಯನ್ನ ಮಾಡಿ ಇವತ್ತು ವಿನೋದ್ ಬಾಬು ಅವರ ಆತ್ಮಕ್ಕೆ ಶಾಂತಿಯನ್ನ ಕೋರೋದಕ್ಕೆ ಒಂದು ಸರಳ ಸಮಾರಂಭವನ್ನ ತುಂಬಾ ನೋವಿನಿಂದ ಇವತ್ತು ಆಚರಿಸ್ತಾ ಇರ್ತಕ್ಕಂಥದ್ದು ಎಲ್ಲರಿಗೂ ಗೊತ್ತಿರ್ತಕ್ಕಂಥ ವಿಷಯ. ಆದ್ರೂ ಕೂಡ ವಿನೋದ್ ಬಾಬು ಅವರ ಹಾಕಿರ್ತಕ್ಕಂಥ ಮಾರ್ಗದರ್ಶನದಲ್ಲಿ ನಡೆಯುತ್ತಾ ಶಿಕ್ಷಕರ ಸೇವೆಯನ್ನ ನಾವು ಸದಾ ಮಾಡ್ತೀವಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀವಿ.
ನಾಯಕರು ಸಂಘ ಸಂಘಟನೆ ಶಿಕ್ಷಕರ ನನ್ನ ಜೀವಾಳ ಅಂತೇಳಿ ಹೋಗಿದಂತ ವಿನೋದ್ ಬಾಬು ಅವರು ನಮ್ಮನ್ನ ಅಗಲಿ ಇಲ್ಲಿಗೆ ಎರಡು ವರ್ಷ ಆಗಿದೆ. ತುಂಬಾ KGF ತಾಲೂಕಿನ ಸಂಘಕ್ಕೆ ತುಂಬಲಾರದ ನಷ್ಟ ಅದು. ನಾವು ಅವರ ಒಂದು ಮಾರ್ಗದರ್ಶನದಲ್ಲೇ ಇದ್ದೀವಿ. ಅವರ ಆತ್ಮಕ್ಕೆ ದೇವರು ಶಾಂತಿ ಕೊಡ್ಲಿ ಅಂತ ಹೇಳ್ತಾ, ಅವರ ಆತ್ಮಕ್ಕೆ ಶಾಂತಿ ಕೊಡ್ಲಿ ಅಂತ ಹೇಳ್ತಾ, ತನು ಮನ ಧನ ಎಲ್ಲ ಅರ್ಪಿಸ್ಬೇಕು, ನೆಮ್ಮದಿ ಹಾಳಾಗತ್ತೆ, ಫ್ಯಾಮಿಲಿ ಕಡೆ ಸಮಯ ಕೊಡಕ್ಕಾಗಲ್ಲ, ಆರೋಗ್ಯ ಹಾಳು ಮಾಡ್ಕೋಬೇಕು. ಇಷ್ಟೆಲ್ಲ ಕಳ್ಕೊಂಡ್ರೆ ಒಂದು ಸಂಘ ಕಟ್ಟೋದು, ಸಂಘಟನೆ ಮಾಡೋದು ಅಂತ ಒಂದು ಶಕ್ತಿ ಅಂತ ಇದು ನಮ್ಮ ವಿನೋದ್ ಬಾಬು ಅಂತವ್ರಿಗೆ ಸಾಧ್ಯ. ಎಲ್ಲಾ ಕೈಲೂ ಸಂಘ ಕಟ್ಟಿ ನಾನು ಅವರೊಂದು ಸ್ಫೂರ್ತಿಯಿಂದಾನೇ ನಾವು ಇವತ್ತೆಲ್ಲ ನಾವೆಲ್ಲಾ ಹಿಂದೂ ಸಂಘಗಳು ಅವರೊಂದು ಮಾರ್ಗದರ್ಶನದಲ್ಲೇ ನಾವು ಕಳೆದ ಕಳೆದ ಬಾರಿ ನಾನು ಎಲೆಕ್ಷನ್ ಸೋತೋದೆ. ಆವಾಗ ನಾನು ಕೇಳಿದೆ, ಏನ್ ಬಾಬಣ್ಣ ಎಷ್ಟು ವರ್ಷ ಫ್ರೆಂಡ್ಶಿಪ್, ನಾನು ಎಷ್ಟು ಸಹಕಾರ ಕೊಟ್ಟಿದ್ದೀನಿ, ನನ್ಗೆ ಈಗ ಆಯ್ತು ಅಂತ ಅವ್ರು ಒಂದೇ ಮಾತಂದಿದ್ದು, ನೋಡೋಣ ಸಂಘ ಸಂಘಟನೆ ನನ್ ನಂಬಿದಂತ ಶಿಕ್ಷಕರು ಯಾವತ್ತೂ ನಾನು ಮೋಸ ಮಾಡಲ್ಲ, ನೀನ್ ಫ್ರೆಂಡ್ ಇರ್ಬೋದು ಅಂತೇಳಿ. ಆ ಒಂದು ಅಷ್ಟು ನಿಯತ್ತಾಗಿ ಸಂಘಕ್ಕೋಸ್ಕರ ಟೀಚರ್ಸ್ ಕಷ್ಟಪಟ್ಟಿದ್ರು. ಬಹುಶಃ ಅವರ ಆರೋಗ್ಯದ ಬಗ್ಗೆ ಕಾಳಜಿ ವಹಿಸ್ಕೊಂಡಿದ್ರು ಇವತ್ತು ನಮ್ಮನ್ನ ಆಗ್ಲೇ ಹೋಗ್ತಾ ಇರ್ಲಿಲ್ಲ. ಆರೋಗ್ಯದ ಬಗ್ಗೆ ನೋಡ್ಕೊಂಡಿದ್ವಿ. ಎಷ್ಟೋ ಜನ ನಾಯಕರು ನೋಡಿದೀವಿ, ಸಂಘಕ್ಕೋಸ್ಕರ ಜೀವನ ಜೀವ ಎಲ್ಲ ಹಾಳು ಮಾಡ್ಕೊಂಡಿದ್ದಾರೆ. ಬಂಗಾರಪೇಟೆಯಲ್ಲಿ ಅಪ್ಪಾಜಿಗೌಡ ಮತ್ತೆ ಚಂದ್ರೇಗೌಡ, ಸಿದ್ದಪ್ಪ, ಮೋಹನ್ ನಾಲ್ಕು ಜನ ಟೀಚರ್ಸ್ ಡೇ ಫಂಕ್ಷನ್ಗೆ ಗಿಫ್ಟ್ ತರಕ್ ಹೋಗಿ ತಮ್ಮ ಪ್ರಾಣನೇ ಕಳ್ಕೊಂಡು.
ಆ ರೀತಿ ಇದೆ. ಅದೇ ರೀತಿ ನಮ್ಮ ನಾಗಭೂಷಣ್ ಸರ್ ಅಷ್ಟೇ, ಅವರು ಯಾವತ್ತೂ ಗಾಡಿ ಆಚೆ ತೆಗಿಬೇಕಂದ್ರೆ ಹೆಲ್ಮೆಟ್ ಇಲ್ಲದೆ ಆಚೆ ಹೋಗಲ್ಲ. ಕೆಲವು ದಿನ ಆದ್ಮೇಲೆ ಹೆಲ್ಮೆಟ್ ಹಾಕ್ತಾ ಇದ್ರು. ನಾನ್ ಕೇಳಿದೆ, ಏನ ಹೆಲ್ಮೆಟ್ ಹಾಕ್ತಾ ಅಂದ್ರೆ, ಇಲ್ಲಪ್ಪ ಹೆಲ್ಮೆಟ್ ಹಾಕ್ತೀನಿ, ನಮ್ ಟೀಚರ್ಸ್ ಯಾರನ್ನ ಫೋನ್ ಮಾಡಿದ್ರೆ ನಮ್ ಫೋನ್ ಎತ್ತಕ್ಕಾಗಲ್ಲ, ಕೆಲವ್ರು ಏನ ನಿನ್ ಫೋನ್ ಎತ್ತಲ್ಲ ಅಂತಾರೆ, ಅದಕ್ಕೆ ಹೆಲ್ಮೆಟ್ ಹಾಕ್ತಾ ಇಲ್ಲ. ಬಹುಶಃ ನಾವು ಹೆಲ್ಮೆಟ್ ಹಾಕಿದ್ರೆ ಅಷ್ಟು ತೀವ್ರ ಗಾಯ ಆಗ್ತಾ ಇದೆ. ಈಗ ನಮ್ಮ ಅಧ್ಯಕ್ಷ ಬಿ ವಿ ಶ್ರೀನಿವಾಸ್ ಅವರು ಅಷ್ಟೇ, ಒಂದು ವರ್ಷದಿಂದ ಕೈ ನೋವು ಅವ್ರಿಗೆ. ಒಂದು ವರ್ಷದಿಂದ ಹೋಗಿದ್ರೆ ಬರೀ ಫಿಸಿಯೋಥೆರಪಿ ವಾಸಿ ಆಗ್ತಾ ಇತ್ತು. ಏನ್ ಸರ್ ಹೋಗಿದ್ರೆ ಈ ಟೀಚರ್ಸ್ ಆಗೋಕೆ ಹೋಗ್ತೀನಿ, ಪ್ರತಿಭಾ ಕಾರಂಜಿ ಆಗೋಕೆ ಹೋಗ್ತೀನಿ, ಸ್ಪೋರ್ಟ್ಸ್ ಆಗೋಕೆ ಹೋಗ್ತೀನಿ ಅಂತ ಹೇಳಿ ಇವತ್ತು ಆಪರೇಷನ್ ಮಟ್ಟಕ್ಕೆ ತಂದ್ಕೊಂಡಿದ್ದಾರೆ. ಈ ರೀತಿ ನಮ್ಮೆಲ್ಲಾ ಸಂಘಗಳು ನಮ್ಮೆಲ್ಲಾ ತನು ಮನ ಧನ ಹಾಕ್ತಿದೀವಿ, ನಮ್ಮ ನೆಮ್ಮದಿ ಹಾಳು ಮಾಡ್ಕೊಂಡು ಫ್ಯಾಮಿಲಿ ಕಡೆ ಗಮನ ಕೊಡ್ತಿದ್ರೆ ಅಷ್ಟು ನಮ್ ಟೀಚರ್ಸ್ಗೋಸ್ಕರ ಸಂಘಕ್ಕೋಸ್ಕರ ದುಡಿತಾ ಇದ್ವಿ. ಯಾಕೆ ಹೇಳ್ತಾ ಇದೀವಿ ಅಂದ್ರೆ ನೋಡಿ, ನಾನೂರು ಜನ ಟೀಚರ್ಸ್ ಅಲ್ಲಿ ಹ್ಮ್ ಬಂದಿಲ್ಲ ಜಾಸ್ತಿ ಜನ. ಸುಮಾರು ಯಾವತ್ತು ಬಿ ಯು ಆಫೀಸಲ್ಲಿ ಬಂದು ಯಾರು ಸಿಗ್ತಾರೆ, ಎಲ್ಲಾ ಕೈಲೂ ಸಂಘ ಮುನ್ನಡೆಸಕ್ ಆಗಲ್ಲ. ಈಗ ನೋಡಿ, ನಾವೆಲ್ಲ ನರಸಿಂಹಮೂರ್ತಿ ಮುಂದಾಳತ್ವದಲ್ಲಿ ಎಲ್ಲಾ ಸಂಘಗಳು ಇದೀವಿ, ಸರ್ವಿಸ್ ಮಾಡ್ತಾ ಇದೀವಿ. ನಮ್ಮ ಕೃಷ್ಣಮೂರ್ತಿ ಅವರು ಯಾವ ವಿಷಯದಲ್ಲಿ ಫುಡ್ ಮೇಲೂ ಏನ್ ಹೇಳ್ತಾರೆ ಅದೇ. ನಿನ್ನೆ ಯಾವ್ದೋ ಒಂದು ಪಲ್ಯ ಮಿಸ್ ಆಗೋಯ್ತು, ಅಯ್ಯೋ ಆ ಪಲ್ಯ ಹಾಕಿದ್ರೆ ಚೆನ್ನಾಗಿಲ್ಲ ಹತ್ತು ಸಲ ಹೇಳು, ಅಷ್ಟು ಇದು. ಅದೇನ್ ಹೇಳ್ತಾರ ತಕ್ಕೇದಿಲ್ಲ. ಯಾವ ಟೀಚರ್ಸ್ ಒಳ್ಳೇದಕ್ಕೋಸ್ಕರ ಯಾವುದೇ ಕಾರಣಕ್ಕೂ ಆಗದೆ ಕೃಷ್ಣಮೂರ್ತಿ ಎಲ್ಲ ಅನ್ಸೋಕು ಅಷ್ಟೇ, ಅಷ್ಟು ಒಗ್ಗಟ್ಟಾಗಿದ್ದೀವಿ, ಸರ್ವಿಸ್ ಮಾಡಿ. ಯಾವ ಪ್ರತಿ ಫಂಕ್ಷನ್ ಊಟದ ವ್ಯವಸ್ಥೆ ಬಂದಾಗ ನಾವು ತೂಕ ಶ್ರೀನಿವಾಸ್ ಅವರು ಮುಖ್ಯೋಪಾಧ್ಯಾಯರ ಅಧ್ಯಕ್ಷರು, ಅವ್ರ ಮನೆ ಕಾರ್ಯಕ್ರಮ ಅಷ್ಟು ಆರ್ಭಟ, ಅಷ್ಟು ಟೆನ್ಷನ್ ತಗೊಳ್ತಾರೆ ಗೊತ್ತಿಲ್ಲ, ಅಷ್ಟು ಟೆನ್ಷನ್ ತಗೊಳ್ಳೋ ಬ್ಯಾಚ್ ಎಲ್ಲ ಮುಖ್ಯೋಪಾಧ್ಯಾಯರ ಸಂಘದ ಎಲ್ಲ ಬ್ಯಾಚ್ ಅಷ್ಟು ಕಷ್ಟಪಟ್ಟು ಕೆಲಸ ಮಾಡ್ತೀವಿ. ಯಾಕೆಂದ್ರೆ ಸಂಘ ಅದು ತಾಯಿ ಇದ್ದಂಗೆ, ನಮ್ಮ ತಾಯಿಗೆ ಯಾವ ರೀತಿ ನಾವು ನಿಯತ್ತಾಗಿ ದುಡಿಬೇಕೋ ಆ ರೀತಿ ದುಡಿಬೇಕು ಅಂತ ಹೇಳಿ ನಾವೆಲ್ಲ ಸಂಘಗಳು ಒಂದಾಗಿದ್ದೀವಿ. ದಯವಿಟ್ಟು ನಮ್ಮ ನಂಬಿ ಏನೇ ಸಮಸ್ಯೆ ಇದ್ರೂ ನಮ್ಮ ಒಂದು ಸಂಘ ಸಂಪರ್ಕಿಸಿ, ನಾವು ಖಂಡಿತ ಪ್ರಾಮಾಣಿಕವಾಗಿ ಪ್ರಯತ್ನ ಮಾಡ್ತೀವಿ ಅಂತ ಹೇಳ್ತಾ ನನ್ನ ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಮತ್ತೆ ರಿಪೀಟ್ ಮಾಡೋದು ಬೇಡ ಅಂತ ಹೇಳಿ ನಾನು ಯಾರನ್ನು ಸಂಬೋಧಿಸ್ತಾ ಇಲ್ಲ. ವೇದಿಕೆ ಮುಂಭಾಗದಲ್ಲಿರ್ತಕ್ಕಂಥ ಎಲ್ಲ ನನ್ನ ಶಿಕ್ಷಕ ಮಿತ್ರರೇ, ಪತ್ರಿಕಾ ಮಾಧ್ಯಮದವರೇ, ಎಲ್ಲ ಸಂಘಟನೆಗಳ ಅಧ್ಯಕ್ಷರೇ, ಪದಾಧಿಕಾರಿಗಳೇ ಹಾಗೂ ನಿರ್ದೇಶಕರುಗಳೇ, ವಿಶೇಷವಾಗಿ ಬಂಗಾರಪೇಟೆಯಿಂದ ಆಗಮಿಸಿರ್ತಕ್ಕಂಥ ಎಲ್ಲ ನನ್ನ ಸಂಘಟನೆಗಳ ಪದಾಧಿಕಾರಿಗಳು ಹಾಗೂ ಶಿಕ್ಷಕ ಮಿತ್ರರೇ, ವಿನೋದ್ ಬಾಬು ಬಗ್ಗೆ ಈಗಾಗಲೇ ಎಲ್ಲ ಹೇಳಿದ್ದಾರೆ. ನಮ್ಮ ಉದ್ದೇಶ ಇಷ್ಟೇ, ಅವರು ಶಿಕ್ಷಕರ ಜೊತೆ ಹೇಗಿದ್ರು ಅಂತ ತಮ್ಮೆಲ್ಲರಿಗೂ ಗೊತ್ತು.
ಅದನ್ನ ನಾವು ಪ್ರೇರಣೆಯಾಗಿ ತಗೊಂಡು ಇವತ್ತಿನ ಸಂಘಟನೆಗಳು ಅವರ ಹೆಸರಿನಲ್ಲೇ ಮುನ್ನಡೀತಾ ಇರ್ತಕ್ಕಂಥದ್ದು. ಏನೇ ಕೆಲಸ ಮಾಡ್ಬೇಕು ಅಂದ್ರೆ ಅವರನ್ನ ನೆನೆಸ್ಕೊಂತೀವಿ ನಾವು. ಸೊ ಆ ನಿಟ್ಟಿನಲ್ಲಿ ನಾವು ಕೆಲಸ ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ಹಾಗಾಗಿ ಅವ್ರನ್ನ ಯಾವುದೇ ಕಾರಣಕ್ಕೂ ನಾವು ಮರೀಬಾರ್ದು. ಅವರ ಕೆಲಸಗಳು ಎಲ್ರಿಗೂ ಎಲ್ಲ ಮನದಲ್ಲೂ ಇರ್ಬೇಕು, ಚಿರಕಾಲ ಹೀಗೆ ಇರ್ಬೇಕು. ಮತ್ತೆ ಅದು ನಮ್ಗೆ ಪದೇ ಪದೇ, ಯಾಕೆಂದ್ರೆ ನಾವು ಮರ್ತೋಗ್ಬಿಡ್ತೀವಿ ಬೇಗ. ಸೊ ನಮ್ಗೊಬ್ರು ಯಾರು ಪ್ರೇರಣೆಯಾಗಿ ಇರ್ಲೇಬೇಕು ನಮ್ಮ ಮುಂದೆ, ಒಬ್ಬ ರೋಲ್ ಮಾಡಲ್ ಇರ್ಲೇಬೇಕು ನಮ್ಮ ಮುಂದೆ. ಸೊ ಅದಕ್ಕೆ ನಾವು ರೋಲ್ ಮಾಡಲ್ ಆಗಿ ನಾವು ವಿನೋದ್ ಬಾಬು ಅವರನ್ನ ಆಯ್ಕೆ ಮಾಡ್ಕೊಂಡಿದ್ವಿ. ಸೊ ಹಾಗಾಗಿ ಅವರ ಒಂದು ಪುಣ್ಯಸ್ಮರಣೆ ಮಾಡೋ ಮುಖಾಂತರನೇ ನಮ್ಮ ಈ ಒಂದು ವರ್ಷಕ್ಕೆ ಒಂದು ಇದೊಂದು ಕಾರ್ಯಕ್ರಮ ಮಾಡೋಣ ಅಂತೇಳಿ ಅಂತೇಳಿ ನಾವು ತೀರ್ಮಾನ ತಗೊಂಡು, ಇದು ಯಾರು ಒಪ್ಪಿದ್ರು ಅಥವಾ ಯಾವ್ದೋ ಒಂದು ಸಂಘಟನೆ ಮಾಡ್ತಕ್ಕಂಥದ್ದಲ್ಲ, ಇಲ್ಲಿ ಇರ್ತಕ್ಕಂಥವ್ರು ವೇದಿಕೆ ಮೇಲೆ ಇರ್ತಕ್ಕಂಥವ್ರು ಅಷ್ಟೇ ಅಲ್ಲ, ವೇದಿಕೆ ಮುಂಭಾಗದಲ್ಲಿ ಇರ್ತಕ್ಕಂಥವ್ರು ಕೂಡ ಪ್ರತಿಯೊಬ್ಬರು ಕೂಡ ತಮ್ಮದೇ ಆದ ರೀತಿಯಲ್ಲಿ ಮನ ಧನಗಳನ್ನು ನೀಡಿ ಈ ಕಾರ್ಯಕ್ರಮವನ್ನು ಮಾಡ್ತಾ ಇರ್ತಕ್ಕಂಥದ್ದು. ಇದು ಬಹುಶಃ ಎಲ್ರಿಗೂ ಸಿಗೋದಿಲ್ಲ. ಇದು ಆ ನಮ್ಮ KGF ನಲ್ಲಿ ಇದೊಂದು ವಿಶೇಷ, ಏನೇ ಕಾರ್ಯಕ್ರಮ ಮಾಡೋದು ಎಲ್ಲರೂ ಕೈಗೂಡಿಸ್ತಕ್ಕಂಥದ್ದು. ಅದರಲ್ಲೂ ವಿನೋದ್ ಬಾಬು ಅವ್ರ ಕಾರ್ಯಕ್ರಮ ಅಂದ್ರೆ ಎಲ್ಲರೂ ಕೂಡ ಬಹಳ ಪ್ರೀತಿಯಿಂದ ಇವತ್ತು ಶನಿವಾರ ಮತ್ತೆ ಇವತ್ತು ಸ್ಕೂಲಲ್ಲಿ ಯಾವ್ದೋ ಗಣಿತ ಪರೀಕ್ಷೆ ಇತ್ತು ಅಂತ ಅಂದ್ರೂ ಕೂಡ ನಮ್ಮ ಶಿಕ್ಷಕರು ಎಲ್ಲ ಕೆಲಸ ಕೆಲಸ ಕಾರ್ಯಗಳನ್ನು ಮುಗಿಸ್ಕೊಂಡು ಶನಿವಾರ ಬೇರೆ ಬೇರೆ ಕಾರಣಗಳು ಇರ್ತವೆ, ಎಲ್ಲ ಹೋಗ್ಬೋದು ಬರೋದು. ಆದ್ರೂ ಇಷ್ಟು ಜನ ಎಲ್ಲ ಬಂದಿದಂತೆ ಇದು ವಿನೋದ್ ಬಾಬು ಅವರು ಮತ್ತೆ ಇಲ್ಲಿ ನಮ್ಮ ಸಂಘಟನೆ ಮೇಲೆ ತಾವೆಲ್ಲರೂ ಇರ್ತಕ್ಕಂಥ ವಿಶ್ವಾಸ ನಂಬಿಕೆ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಜೊತೆಗೆ ಆ ನಮಗೆ ಆ ಸಂತೋಷದಲ್ಲಿ ಆ ಅದೇ ಆ ದುಃಖದಲ್ಲೂ ಕೂಡ ನಮ್ಗೆಲ್ಲ ಒಂದ್ ಕಡೆ ಒಂದ್ ಸ್ವಲ್ಪ ಸಂತೋಷ ತರ್ತಕ್ಕಂಥ ವಿಚಾರಗಳು ಇದ್ದಾವೆ. ಏನಂದ್ರೆ ನಮ್ಮ ವಿನೋದ್ ಬಾಬು ಅವರ ಧರ್ಮಪತ್ನಿ ಸುನೀತಾ ಮೇಡಮ್ ಅವರಿಗೆ ಕೈಗಾರಿಕೆ ಮತ್ತು ವಾಣಿಜ್ಯ ಇಲಾಖೆಯಲ್ಲಿ ದ್ವಿತೀಯ ದರ್ಜೆ ಸಹಾಯಕರಾಗಿ ಕಳೆದ ಒಂದು ಮೂರು ತಿಂಗಳು ಮೂರ್ನಾಲ್ಕು ತಿಂಗಳಾಯ್ತು, ಮೂರ್ ಮೂರ್ ತಿಂಗಳು ಮೂರ್ನಾಲ್ಕು ತಿಂಗಳ ಹಿಂದೆ ಅವರು ಆ ಸರ್ಕಾರಿ ಸೇವೆಗೆ ಸೇರ್ಕೊಂಡಿದ್ದಾರೆ. ಅದು ನಮ್ಗೊಂಥರ ಸಂತೋಷ. ಮಕ್ಕಳು ಕೂಡ ಆ ಚೆನ್ನಾಗಿ ಓದ್ತಾ ಇದ್ದಾರೆ, ಒಳ್ಳೆ ಮಕ್ಕಳು, ತುಂಬಾ ಟ್ಯಾಲೆಂಟ್. ಸೊ ಅವ್ರು ತುಂಬಾ ಚೆನ್ನಾಗಿರ್ಬೇಕು ಅಂತಕ್ಕಂಥ ನಮ್ಮೆಲ್ಲರ ಆಸೆ. ನಾವು ಬರೀ ವಿನೋದ್ ಬಾಬು ಅವರನ್ನ ನೆನ್ಸ್ಕೊಳ್ಳೋದು ಅಷ್ಟೇ ಅಲ್ಲದೆ ಅವ್ರ ಕುಟುಂಬ ಕೂಡ ಚೆನ್ನಾಗಿರ್ಬೇಕು, ಅವ್ರಿಗೆ ಏನೇ ಸಮಸ್ಯೆ ಇದ್ರು ನಾವೆಲ್ಲರೂ ಕೂಡ ಜೊತೆಗಿದ್ದೀವಿ ಅಂತಕ್ಕಂಥ ಧೈರ್ಯವನ್ನು ತುಂಬಲಿಕ್ಕೆ ನಾವು ಸದಾ ಇಂಥ ಕಾರ್ಯಕ್ರಮಗಳನ್ನ ನಾವು ಮಾಡ್ತಾ ಇದ್ವಿ. ಹಾಗಾಗಿ ಅವರನ್ನು ಕೂಡ ಆಹ್ವಾನಿಸಿ ಇವತ್ತು ಅವ್ರನ್ನ ಗೌರವಿಸ್ತಕ್ಕಂಥ ಒಂದು ಕಾರ್ಯಕ್ರಮ ನಾವು ಇಟ್ಕೊಂಡಿದ್ದೀವಿ. ಎಲ್ಲ ನಾವ್ ಏನೇ ಮಾಡಿದ್ರು ಕೂಡ ನಿಮ್ಮೆಲ್ಲರ ಸಹಕಾರ ಇಲ್ಲದೆ ನಾವೇನು ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ನೀವು ನೀವೆಲ್ಲರೂ ಇದ್ರೆ ನಾವು ಅಷ್ಟೇ. ನಮ್ಮ KGF ನಲ್ಲಿ ನಾವೆಲ್ಲ ಒಟ್ಟಾಗಿದ್ದೀವಿ ಅಂತಕ್ಕಂಥ ಸಂದೇಶ ಎಲ್ಲ ಕಡೆ ಇದೆ. ಬಹಳ ಜನ ಹೇಳ್ತಾರೆ, ಏನಪ್ಪ ನೀವು KGF ನಲ್ಲಿ ಇಷ್ಟು ಒಗ್ಗಟ್ಟಾಗಿರ್ತೀರಾ, ಇಷ್ಟು ಚೆನ್ನಾಗಿರ್ತೀರಾ, ಆ ಒಳ್ಳೆ ಒಳ್ಳೆ ಕಾರ್ಯಕ್ರಮಗಳು ಮಾಡ್ತೀರಾ, ಆ ನಮ್ಮಲ್ಲಿ ಯಾರು ಏನು ಕೇಳೋದೇ ಇಲ್ಲ, ಸ್ಪಂದಿಸೋದೇ ಇಲ್ಲ ಅಂತಂದ್ರೆ ಅದಕ್ಕೆ ಕಾರಣಗಳು ಬರೀ ಸಂಘಟನೆಗಳಷ್ಟಲ್ಲ, ನೀವು ನಮ್ಗೆ ಸಾಥ್ ಕೊಡ್ತಾ ಇದ್ರಲ್ಲ, ಅದು ಬಹಳ ಮುಖ್ಯ. ಇದನ್ನೆಲ್ಲ ನಮ್ಗೆ ಯಾರು ಕಲ್ಸ್ಕೊಡುತ್ತೆ? ವಿನೋದ್ ಬಾಬು ಅವರು. ನಮ್ಗೆಲ್ಲೋ ಒಂದ್ ಕಡೆ ವಿನೋದ್ ಬಾಬು ಇದ್ದಿದ್ರೆ ಬಹಳ ನಾವು ಬಹಳ ನಿಶ್ಚಿತ ಕೆಲಸ ಎಷ್ಟು ಬೇಗ ಮಾಡ್ಬೋದು. ಅಂದ್ರೆ ನಮ್ಗೆ ಹಿಂದೆ ಒಬ್ರು ಯಾರಾದ್ರೂ ಬ್ಯಾಕ್ ಬೋನ್ ಅಂತ ಹೇಳ್ತೀವಲ್ಲ, ಸೊ ಅದು ಅದಾಗಿದ್ದು. ಅಂದ್ರೆ ಇವತ್ತು ನಮ್ಗೆಲ್ಲ ಒಂದ್ ಸ್ವಲ್ಪ, ಹಾಗಾಗಿ ನಾವೇನ್ ಮಾಡ್ತೀವಿ, ಕೆಲವೊಂದ್ಸತಿ ನಾವು ಕೂಡ ಎಡುತ್ತೀವಿ, ಕೆಲವೊಂದ್ಸತಿ ನಮಗೂ ದೀಪೋತ್ತಲ್ಲ ಏನಾದ್ರು ಕಾರ್ಯಕ್ರಮ ಅಥವಾ ಏನೋ ಸಮಸ್ಯೆ ಬಂದಾಗ ಏನ್ ಮಾಡೋದು ಏನಂತ ಗೊತ್ತಾಗೋದಿಲ್ಲ. ಹಾಗಾಗಿ ಒಂದ್ ನಾಲ್ಕೈದು ಜನ ಸೀನಿಯರ್ಸ್ ಅವರು ನಾವು ಅವ್ರ ಹತ್ರ ಕೇಳ್ಕೊಂಡು ಏನೋ ನಮ್ಮ ಕೈಲಾದಷ್ಟು ನಾವು ಸಂಘಟನೆಗಳನ್ನ ಎಳ್ಕೊಂಡು ಹೋಗ್ತಾ ಇದೀವಿ. ನಾವೆಲ್ಲರೂ ಕೂಡ ಒಟ್ಟಾಗಿದ್ರೆ ಮಾತ್ರ ನಮ್ಗೆ ನ್ಯಾಯ ಸಿಗ್ಲಿಕ್ಕೆ ಸಾಧ್ಯ. ಮೊನ್ನೆ ಕೂಡ ನೋಡಿ, ಎಸ್ ಸಿ ಸೆನ್ಸಸ್ ಇಪ್ಪತ್ತು ಇಪ್ಪತ್ತೈದು ದಿನ ಆಗಿತ್ತು ಅಲಾಟ್ಮೆಂಟ್ KGF ತಾಲೂಕು ಆಫೀಸಲ್ಲಿ ಇತ್ತು. ನಮ್ಮ ಸಂಘಟನೆ ಹೋಗಿ ನಾವು ನಯವಾಗಿ ಕೇಳ್ತಾ ಇದ್ರೆ ಕೆಲಸ ಆಗ್ತಿರ್ಲಿಲ್ಲ. ಮೊನ್ನೆ ಹೋಗಿ ಸ್ವಲ್ಪ ಜೋರಾಗಿ ಮಾತಾಡಿದ ತಕ್ಷಣ ನಿನ್ನೆ ಬಿಲ್ಲು ರೆಡಿ ಆಗಿ ಡಿ ಸಿ ಆಫೀಸ್ಗೆ ಕೊಂಡೋಗಿ ಸಬ್ಮಿಷನ್ ಹೋಯ್ತು. ಸೊ ನಾಳೆ ನಾಳಿದ್ದು ಆ, ಸೋಮವಾರ ಅಥವಾ ಮಂಗಳವಾರ ನಮಗೆ ಆ, ನಮ್ಮ ಟ್ರೆಜರಿಗೆ ಬಿಲ್ ಹೋಗ್ತದೆ, ನಮಗೆ ಆಗ್ತದೆ. ಅಂದ್ರೆ ನಾವು ಕಷ್ಟಪಟ್ಟು ಮಾಡಿಲ್ಲ, ನಾವು ನ್ಯಾಯ ಕೇಳ್ತಾ ಇದ್ದೀವಿ ಅಷ್ಟೇ. ನಮ್ಮ ಕಷ್ಟಕ್ಕೆ ನಾವು ಕೂಲಿ ಕೇಳ್ತಾ ಇದ್ದೀವಿ, ಬೇರೆ ಏನು ನಾವು ಅನ್ಯಾಯಕ್ಕೆ ನಾವು ಯಾವತ್ತೂ ಹೋಗೋದಿಲ್ಲ. ಆಮೇಲೆ ನಾವು ಯಾವುದೇ ಇಷ್ಟೆಲ್ಲ ಸೆನ್ಸಸ್ ಆಯ್ತು, ಬಿ ಸಿ ಎಂ ಆಯ್ತು, ಎಸ್ ಸಿ ಸೆನ್ಸಸ್ ಆಯ್ತು, ನಮ್ಮ ಟೀಚರ್ಸ್ ಯಾರು ಯಾವ್ದಕ್ಕೂ ಸಮಸ್ಯೆ ಇತ್ತು ಒಡಗೊಟ್ಕೊಂಡು ನಾವು ಕೆಲಸ ಮಾಡ್ತೀವಿ. ನಮ್ಮ ಸಮಸ್ಯೆ ಇದ್ದಿದ್ದನ್ನ ನಾವು ಯಾರಿಗೂ ಪ್ರತಿರೋಧ ಒಡ್ಡೋದಾಗ್ಲಿ ಅಥವಾ ಇಲಾಖೆಯನ್ನು ಬೈಯೋದಾಗ್ಲಿ ಇನ್ನೊಬ್ಬರನ್ನ ನಾವು ಯಾರು ಮಾಡಿಲ್ಲ. ಸೊ ಎಲ್ಲರೂ ಕೂಡ ನಾವೆಲ್ಲ ಅಣ್ಣ ತಮ್ಮಂದ್ರಂತೆ, ಅಕ್ಕ ತಂಗಿರಂತೆ ನಾವು ಯಾವುದೇ ಸಮ ನಮ್ಮ ಸಮಸ್ಯೆ ನಮ್ಮ ನಮ್ಮಲ್ಲೇ ಬಗೆಹರಿಸ್ಕೊಂಡು ನಾವು ಆ, ನಡ್ಕೊಂಡು ಹೋಗ್ತಾ ಇದೆ. KGF ಅಲ್ಲಿ ಆ, ಏನು ಈಗ ಈ ಹೆಸರು ಎಲ್ಲರೂ ಕೂಡ ಮುಂದುವರ್ಸ್ಕೊಂಡು ಹೋಗೋಣ. ಸಣ್ಣ ಪುಟ್ಟ ಭಿನ್ನಾಭಿಪ್ರಾಯಗಳನ್ನ ಕೂತ್ಕೊಂಡು ಮಾತಾಡ್ಕೊಂಡು ಸರಿಪಡಿಸ್ಕೊಂಡು ಹೋಗೋಣ. ಆ ತಗೊಂಡು ಹೋಗೋದು ಏನೂ ಇಲ್ಲ, ಗೊತ್ತಲ್ಲ, ನಾವು ಹೋಗುವಾಗ ಏನು ತಗೊಂಡು ಹೋಗೋದಿಲ್ಲ. ಇರುವಾಗ ನಾವೊಂದು ಪ್ರೀತಿ ಆ, ವಿಶ್ವಾಸವನ್ನ ಗಳಿಸಿ ಆ ಬಹಳ ನಾವು ಅನ್ಯೋನ್ಯವಾಗಿ ಹೋಗ್ತಕ್ಕಂಥದ್ದು ಹೋಗೋಣ ಅಂತಕ್ಕಂಥದ್ದೇ ನಮ್ಮೆಲ್ಲರ ಆಶಯ. ಅದಾಗ್ಬೇಕು ಅಂತಕ್ಕಂಥದ್ದು ಇಂಥ ಕಾರ್ಯಕ್ರಮಗಳನ್ನ ಮಾಡ್ತಾ ಇರ್ತಕ್ಕಂಥ ನಾವೆಲ್ಲ ಒಟ್ಟಿಗೆ ಸೇರ್ಬೇಕು, ನಮ್ಮ ಕಷ್ಟ ಸುಖಗಳನ್ನ ಮಾತಾಡ್ಕೋಬೇಕು. ಆ ಇದು ಇದೇ ರೀತಿ ನಾವು ಒಂದು KGF ಅಲ್ಲಿ ಒಂದು ಗಟ್ಟಿಯಾದ ಸಂಘಟನೆಯನ್ನ ಇಟ್ಕೋಬೇಕು. ಯಾರಾದ್ರೂ ಸಮಸ್ಯೆ ಬಂದಾಗ ನಾವೆಲ್ಲರೂ ಕೂಡ ನಿಂತ್ಕೋಬೇಕು ಅಂತಕ್ಕಂಥದ್ದು ಇದರ ಉದ್ದೇಶ. ಸೊ ಹಾಗಾಗಿ ಇವತ್ತು ಬಂದಿರ್ತಕ್ಕಂಥ ಎಲ್ಲರೂ ಕೂಡ ನಾನು ಧನ್ಯವಾದಗಳನ್ನ ಅರ್ಪಿಸ್ತಾ ನಮ್ಮ ವಿನೋದ್ ಬಾಬು ಅವರನ್ನ.